Hi guys, welcome back to our YouTube channel. ಹೊಸ ವರ್ಷದ ಮೊದಲನೇ ಹಬ್ಬ ನಿಮ್ಮ ಬದುಕಲ್ಲಿ ಹೊಸ ಹರುಷವನ್ನು ತರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಇವತ್ತು ನಮಗೆ ತಿಂಡಿಗೆ ಸಜ್ಜಿಗೆ ರೊಟ್ಟಿ. ಪಚಿಟಿ ಈಗ ಎದ್ದು ದೋಪನ ಮನೆಗೆ ಹೋಗುದ. ಅಜ್ಜ ಕಾಯ್ತಿದ್ದಾರೆ. ಬಾಯ್ ಮಾಡು.
Bye bye.
Second ಕೊಡು, ಪೊಳ್ಳ ಕೈಯಲ್ಲಿ ಸೆಕೆಂಡ್ ಕೊಡು, ಪೊಳ್ಳ ಕೈಯಲ್ಲಿ.
ಪೊಲಗೆ ಪೊಲಗೆ, ಬಾಯ್ ಬಾಯ್.
ಬಾಯ್.
ಬೇಗ ನೇತ.
Good morning. ದೂರ ಹೊರಟದ್ದು ನೀನು? ಹಾ? ದೂರ ಹೋಗುದು ಪಚಿತಿ, ದೂರ ಹೋಗುದು ದೋಪ ಮನೆಗೆ ಅಂತ ಹೇಳುವಾಗ ಬೇಗ ಎದ್ದು ಹೊರಡ್ತಾಳೆ, ಬೇರೆ ಎಲ್ಲಿಗೆ ಸಹ ಹೊರಡುದಿಲ್ಲ. ನಿಂಗೆ ದೋಪ ಅಂದ್ರೆ ಇಷ್ಟವಾ? ಹಾ? ಹೌದಾ? ಬಾಬೆದು ಮನೆ ಬಂತು, ಬಾಬೆದು ಮನೆ ಬಂತು, ಬಾಬೆದು ಮನೆ ಬಂತು. Hi.
A few moments later.
ಪೂಜೆಗೆ ರೆಡಿ ಆಯ್ತು ಅಂತ ಕಾಲ್ ಬಂತು, ಅದಕ್ಕೆ ನಾವೆಲ್ಲ ದೈವಸ್ಥಾನದ ಹತ್ರ ಓಡ್ತಾ ಇದ್ದೀವಿ. ಹೌದು, ಮುಚ್ಚಿಕೊಂಡು ಬನ್ನಿ. ಪೂಜೆ ಆಯ್ತು, ಪೂಜೆಗೆ ಲೇಟ್ ಆಯ್ತು. ಓಡಿ ಓಡಿ ಓಡಿ. ಹಾಯ್, ನೀವು ಬಂದದ್ದು ಈಗ ಬಂದದ್ದು. ಮೇಲೆ ಪೂಜೆ ಆಯ್ತು, ಈಗ ಕೆಳಗೆ ಪೂಜೆ. ಪೂಜೆ ಎಲ್ಲ ಆದಮೇಲೆ ದೊಡ್ಡವರ ಆಶೀರ್ವಾದ ತಗೊಳ್ಳೋದು ಸಂಪ್ರದಾಯ ಇದೆ. ಹಾಗೆ ಪೂಜೆ ಆದ ನಂತರ ಎಲ್ಲರೂ ದೊಡ್ಡವರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ತಾರೆ. ಇದು ಪ್ರಸಿದ್ಧಿ. ಇದನ್ನು ನೋಡಿ ಮನೆಯಲ್ಲೂ ನಮ್ಮ ಕಾಲಿಗೆ ಬೀಳ್ತಾ ಇರ್ತಾಳೆ.
ಪೂಜೆ ಆಗಿ ಎಲ್ಲ ಮನೆಗೆ ಹೋಗುದು. ನೀನ್ ಯಾವ ಸ್ಕೂಲಾ? ನೀನ್ ಯಾವ ಸ್ಕೂಲಾ? Government school. ಎಷ್ಟನೇ ಕ್ಲಾಸು?
ಫೋರ್ತ್.
ವಾವ್, ಗೌರ್ಮೆಂಟ್ ಸ್ಕೂಲಲ್ಲಿ ಇಂಗ್ಲಿಷ್ ಮೀಡಿಯಮಾ? ನೀನು ಇಂಗ್ಲಿಷ್ ಮೀಡಿಯಮಾ? ಹಾಂ. ಎಬೆ ಬಾತ್ರೂಮಲ್ಲಿ, ಎಬೆ ಬಾತ್ರೂಮಲ್ಲಿ ಜಗ್ಗಜ್ಜ. ಚಾಮಿಗೆ ಕೈ ಮುಗಿವನ? ಚಾಮಿ ಜೇಜ. ಅಮ್ಮ, ಅಮ್ಮ ಇಲ್ಲ, ಅಮ್ಮ. ಅಪ್ಪ ಸ್ವಾಮಿ ಚಾಮಿಗೆ ಹೋಗಿದ್ದಾರೆ. ಅಪ್ಪ ಸ್ವಾಮಿ ನಾಳೆ ಬೇಗ ಬರಲಿ. ಅದು ಬೇಕಾ ನಿಂಗೆ? ಪುಂಡಿ ಪುಂಡಿಯಾ? ಯಾರ ಪುಂಡಿ? ನಾವೀಗ ಪೂಜೆ ಎಲ್ಲ ಆಗಿ ಮೇಲೆ ಮನೆಗೆ ಹೋಗ್ತಾ ಇದ್ದೇವೆ.
ವಿಠಲಣ್ಣ ಸಹ ಇದ್ದಾರೆ ಇಲ್ಲಿ.
ವಿಠಲಣ್ಣ ಸಹ ಇದ್ದಾರೆ ಇಲ್ಲಿ. ವಿಠಲ ಗುರ್ತುಂಡತ ನಿಖಲ್ ರಡ್ಡು ಮೂಜಿ ಲಾಗಡು ಬೈದಾರೆ. ರಡ್ಡು ಮೂಜಿ ಲಾಗಲ್ಲಿ ಇದ್ದೀರಾ ನೀವು? ಎರಡು ಲಾಗಲ್ಲಿ ಬಂದಿದ್ದೀರಲ್ಲ ಅವತ್ತು ದೀಪಾವಳಿದು ವಿಡಿಯೋ ಮಾಡುವಾಗ.
ಹಾ, ಅವ್ರು ಹೊರ್ತು ಕೇಳಲೆ ಮಾರಾಜಿ ಈ ದಂಡರಾಜನವರು ಇತ್ತಾರ ಅಂದು ಕೊಟ್ಟನವರು.
ನಮ್ಮ ಮನೆಯಲ್ಲಿ ಪ್ರತಿ ಸಂಕ್ರಮಣಕ್ಕೆ ಸಹ ವಿಠಲಣ್ಣ ಬರ್ತಾರೆ. ಹಾ?
ವಿಠಲನನ್ನೆಲ್ಲ ಎಲ್ಲರೂ ನೋಡಿದ್ದಾರೆ ಹಾಗಾದ್ರೆ. ಈಗ ಎಲ್ಲರೂ ಕರೀತಾರೆ ಈಗ ನಿಮ್ಮನ್ನು.
ಎಲ್ಲಿಗೆ ಕರೆಯುದು?
ಹೌದಾ, ಇದು ದೈವದೆಲ್ಲ ಇದು.
ಹಾ, ಹಾಗೆ. ಜಗ್ಗಮ್ಮವ ಒಳಗಿದ್ದಾರೆ. Okay, bye.
Bye bye bye. ಅಲ್ಲಲ್ಲ ಬಾಲೆ.
ಪ್ರಸಿದ್ಧಿ ಆಗ್ಲೇ ಮನೆಗೆ ಹೋಗಿದ್ದಾಳೆ. ಅವಳ ಅಕ್ಕ ಮನೇಲಿದ್ದಾಳೆ, ಹೋಗು ಹೋಗು ಅಂತೇಳಿ. ಅವಳ ಅಕ್ಕ ಶಾಲೆಗೆ ಹೋದವಳಿಗೆ ಗೊತ್ತೇ ಇಲ್ಲ. ಅವಳು ಆಗಿಂದ ಮನೆಗೆ ಹೋಗು ಮನೆಗೆ ಹೋಗು ಅಂತ ಕೂಗ್ತಿದ್ದಾಳೆ. ದೊಡ್ಡಮ್ಮನೊಟ್ಟಿಗೆ ಆಗ್ಲೇ ಬಂದ್ಲು.
A few moments later.
ಮನೆಗೆ ಬಾಯ್ ಬಾಯ್ ಬಾಯ್. ಏ ಬಾಯ್ ದೋಮ, ಬಾಯ್ ದಪ್ಪ ಹೇಳು, ಬಾಯ್ ಮಾಡು. ಹೋಗುದಾ ನೀನು? ಕುತ್ಕೊಳ್ಳೋದಿಲ್ಲ, ಕೂಚ್ತೀಯಾ?
ಬಾಯ್ ಬಾಯ್ ಮಾಡಿ, ಬಾಯ್ ಮಾಡಿ ಹೋಗ.
ಅಕ್ಕ ಇದ್ದಾಳೆ, ಅಕ್ಕ ಬರ್ತಾಳೆ ಆಟ ಆಡ್ಲಿಕ್ಕೆ ನಂಗೆ.
ಬರಲಿಲ್ಲ.
ಬಾಯ್ ಟಾಟಾ. ಅವಳು ಬರುದಿಲ್ಲಂತೆ. ಬಾಯ್ ಬಾಯ್ ಚಿತ್ತಿ, ಬಾಯ್.
ಚೂರು ಕೊಡ್ತಾದ್ದು ಅಲ್ಲ ಗೊಬ್ಬ. ನಾವು ಅದೇ ದಿನ ವಾಪಸ್ ಪುತ್ತೂರಿಗೆ ಬಂದ್ವಿ. ಇವರಿಲ್ಲದೆ ಕೆಲಸ ಎಲ್ಲ ತುಂಬ ಪೆಂಡಿಂಗ್ ಇತ್ತು, ಸೊ ಕೆಲಸ ಆಗಬೇಕಿತ್ತು, ಅದಕ್ಕೆ ನಾವು ವಾಪಸ್ ಬಂದ್ವಿ. ಇವಳಿಗಂತೂ ಬರಲಿಕ್ಕೆ ಮನಸ್ಸೇ ಇಲ್ಲ ಅಲ್ಲಿಂದ. ನಾನು ಬರುದಿಲ್ಲ ಬರುದಿಲ್ಲ ಅಂತ ಹೇಳ್ತಾ ಇದ್ಲು. ಹಾಗೂ ಹೀಗೂ ಹೇಗೋ ಒಟ್ರಾಸಿ ಕರ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಅವಳಿಗೆ ತುಂಬಾ ಬೋರ್ ಆಗ್ತಾಯಿತ್ತು, ಅಳ್ತಾನೇ ಇದ್ಲು. ಪುತ್ತೂರಲ್ಲಿ ಹೇಗೂ ಕೃಷಿ ಮೇಳ ನಡೀತಾ ಇತ್ತು, ಸೊ ಕೃಷಿ ಮೇಳಕ್ಕೆ ಹೋಗೋಣ ಅಂತ ನಾನು, ಅವಳು, ಅತ್ತೆ, ಮಾವ ಎಲ್ಲ ಒಂದು ರೌಂಡ್ ಹೊರಟ್ವಿ. ಪಿಂಚರ್ಸ್ ಇದು ನಮ್ಮ ಮನೆಯಲ್ಲಿ ಇತ್ತು ಮೊದಲು, ಅದೆಲ್ಲ ಬೆಕ್ಕು ಹಿಡಿದು ಇದ್ರೊಳಗೆ ಕೂತಿದೆ ಪಿಂಚರ್ಸ್.
ಎಂತ?
ಮೊಟ್ಟೆ ಇದೆ, ಮೊಟ್ಟೆ. ಅತ್ತೆ ಎಲ್ಲಿದ್ದಾರೆ? ನಿನ್ನಮ್ಮನನ್ನು ಬಿಟ್ಟು ಬಾ. ನಿನ್ನಮ್ಮ ಒಂದು ನೋಡ್ಲಿಕ್ಕೆ ಬಿಡುದಿಲ್ಲ. ಅದು ಅಲ್ಲಿ ಉಂಟು, ಇದು ಇಲ್ಲಿ ಉಂಟಂತ. ಮತ್ತೆ ಎಂತಕ್ಕೆ ಬಂದದ್ದು ಇಲ್ಲಿಗೆ? ಅಲ್ಲಿ ಎಂತ ತಗೊಳ್ಬೋದು, ನೋಡ್ಬೋದಿತ್ತಲ್ಲ.
ಹೇಳ ಉಪ್ಪಿನಕಾಯಿ.
ಚಾಮಿ ಅಲ್ಲ ಅದು.
ಹೈಫೈ ಹೈಫೈ, ಅಲ್ಲಿಗೆ ಕೈಗೆ ಹೈಫೈ ಮಾಡು.
ಚಾಮಿ ಚಾಮಿ ಚಾಮಿ. ಕಜ್ಜಿದ್ದು ಬ್ಯಾಟ್ರಿ.